ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಭಾಳ ಖುಷಿ ಆಗತ್ತದ ನನಗಂತೂ. ಆಮೇಲೆ ಇನ್ನೊಂದು ಖುಷಿ ಏನಂತಂದರೆ, ಸುಜಾತ ಮತ್ತು ವಾಪಸ್ ಬಂದ್ಲು. ನನಗಂತೂ ಇಷ್ಟು ಖುಷಿ ಆಗೈತಲ್ಲ ಅವಳು ಬಂದಮೇಲೆ, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಅವಳಿಗೂ ಭಾಳ ಅಂದ್ರೆ ಭಾಳ ಬೇಜಾರಾಗಿತ್ತಂತ, ನಮ್ಗೆ ಬಿಟ್ಟು ಇರೋಕೆ ಅವಳಿಗೂ ಆಗ್ತಾ ಇರಲಿಲ್ಲ ಅಂತ. ಮತ್ತು ಕೆಲಸ ಬೇಕಾ ಆಂಟಿ, ನಂಗೆ ಕೆಲಸ ನಾನು ಮಾಡ್ತೀನಿ, ನಿಮ್ಮ ಮನೆ ಬಿಟ್ಟು ಹೋಗಲ್ಲ, ನನಗೆ ಒಂದು ಅವಕಾಶ ಕೊಡ್ರಿ ಆಂಟಿ ಅಂತ ಬಂದಳು. ಆವಾಗ ನನಗೆ ಸುದೀಪ್ ಸರ್ ಅವ್ರದ್ದು ಸಾಂಗ್ ನೆನಪು ಬಂತು. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ನನ್ನಾನೇ ನನ್ನ ಮಾತು ಸುಳ್ಳಲ್ಲ. ಅದ್ರೊಳಗೆ ಒಂದು ಲೈನ್ ಇದೆ. ಆ ಲೈನ್ ಏನಂತಂದರೆ, ದಯವ ತೋರುವ ಮಣ್ಣಿನ ಗುಣವಿದೆ ಅಂತ ಹೇಳಿ. ಅಷ್ಟು ಅವರ ಎಲ್ಲ ಸಾಂಗ್ ಒಳಗನೆ ಇಷ್ಟ ನಮ್ಮ ಭಾರತ ಭೂಮಿ ಒಳಗೆ ಇಷ್ಟು ಕರುಣಾಮಯಿನ ಇಷ್ಟ ಎಲ್ಲ ಇರಬೇಕಾಗಿತ್ತಂದ್ರೆ ಯಾಕೆ ಅವಳಿಗೆ ಒಂದು ಸಾರಿ ಕ್ಷಮಿಸ್ಬಾರ್ದು, ಇನ್ನೊಂದು ಯಾಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ನಾನು ಗಟ್ಟಿ ಮನಸ್ಸು ಮಾಡಿ ಅವಳಿಗೆ ಕರ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗೈತೆಲ್ಲ ಸುಜಾತ ನಮ್ಮ ಮನೆಗೆ ಬಂದಿದ್ದ, ಮತ್ತು ವಾಪಸ್ ಅವಳು ಬಂದಿದ್ದಾಳೆ. ಅವಳು ಈಗ ಪಾತ್ರೆ ಅದು ತೊಳೆದಿಟ್ಟ ಹೋಗಿದ್ದಾಳೆ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಒಳಗೆ ಅವಳು ಸ್ವಲ್ಪ ನನಗೆ ಸಹಾಯ ಮಾಡ್ಲಿಕ್ಕೆ ಬಂದಿದ್ದಾಳೆ. ನನಗಂತೂ ಭಾಳ ಖುಷಿ ಆಗೈತಿ, ನಿಮಗೂ ಖುಷಿ ಆಗದ ಅಂದ್ಕೊಂಡಿದ್ದೀನಿ ನಾನು. ನಮ್ಮನೆಯವ್ರಿಗೂ ಕೇಳಿದೆ, ಆಮೇಲೆ ನಮ್ಮನೆಯವರು ಅಂದರು, ನೋಡು ನೀನು ಹೆಂಗೆ ಮಾಡ್ತಿ, ನಿಂಗೆ ಕರ್ಕೊಳ್ಳೋದು ಇಷ್ಟ ಆಯ್ತಂದ್ರೆ ನೀ ಕರ್ಕೊ ಅಂತಂದರು. ಆಯ್ತ್ರಿಪ್ಪ, ಒಂದು ಅವಕಾಶ ಕೊಡ್ತೀನಿ ಅಂತಂತಂದೆ. ಅವರು ಖುಷಿಯಾಗಿದ್ದಾರೆ. ಇನ್ನು ಮಕ್ಳಿಗೆ ಗೊತ್ತಿಲ್ಲ, ಮಕ್ಳಿಗೆ ಬಂದಮೇಲೆ ಕಾಲೇಜ್ನಿಂದ ಬಂದಮೇಲೆ ಅವ್ರಿಗೆ ಹೇಳ್ತೀನಿ. ಮತ್ತು ಇವತ್ತಿನ ವ್ಲಾಗ್ ಒಳಗೆ ಏನೇನಾಗ್ತದಲ್ಲ ನೋಡ್ಕೊಂಡು ಬರೋಣ ಬರ್ರಿ. ಏನೇನು ಏನೇನು ಖುಷಿ ಒಳಗೆ ಏನೇನು ಮಾತಾಡ್ಬಿಟ್ಟೆ ನೋಡಿ, ಏನು ಮಾತಾಡಿದೆ ನನಗೆ ಗೊತ್ತಾಗಲಿಲ್ಲ. ಇವತ್ತು ನಮ್ಮ ಫ್ರಿಜ್ ಬರೋದಿದೆ ಅಂತೆ, ರಿಪೇರಿ ಆಯ್ತಂತ ಫ್ರಿಜ್. ಈಗ ಫ್ರಿಜ್ ಅದ ಜಾಗ ಅಲ್ಲಿ ಹೆಂಗೆ ಅನಿಸ್ತಾ ಇತ್ತಲ್ಲ, ಎಲ್ಲ ಸಾಮಾನೆಲ್ಲ ಹೊರಗಡೆ ಇತ್ತು. ಅದಕ್ಕೆ ಈಗ ನಮ್ಮ ಫ್ರಿಜ್ ಬರ್ತದಂತ, ಫ್ರಿಜ್ ಬಂದಮೇಲೆ ಯಾವ ರೀತಿ ಆಗದ ನಿಮ್ಗೆ ತೋರಿಸ್ತೀನಿ ನಾನು, ಆಮೇಲೆ ನಾ ಸಿಗ್ತೀನಿ. ಶಾಂಭವಿ, ಇವತ್ತು ಅಣ್ಣಯ್ಯ ಜೊತೆನೂ ಹೋಗಾಕಿ. ಇವತ್ತು ಎಕ್ಸಾಮ್ನು ಕ್ಲಾಸ್ನು ಎಲ್ಲನೂ ಇವತ್ತು ಆಯಿತು. ಚಲೋ ಡಬ್ಬಾನು ತೊಗೊಂಡಿಯಲ್ಲ ಅಪ್ಪು, ನಿಂಗೆ ಆರಾಮ ಭಾಳ ಅನಿಸ್ತಾ ಇದ್ರೆ ತೋರಿಸ್ಕೊಂಡು ಬಂದುಬಿಡಲ್ಲಿ. ಏನೇನು ಮಾಡಿಟ್ರವ ಇದೆಲ್ಲ.
ಅದೇನೋ ನಾಲ್ಕು ಗಿಡ ಹಚ್ಚಿ.
ಅದ ಈಗ ಮತ್ತೆ ಜಾಸ್ತಿ ಚಲೋ ಅನ್ಸದ. ಹಾಂ.
ಓಕೆ, ಬಾಯ್.
ಹೋಗಿ ಮತ್ತೆ ಸಾವಕಾಶ.
ಸಾವಕಾಶ. ನೋಡಿ, ಈ ರೀತಿ ಎಲ್ಲ ಮಕ್ಕಳು ಇಟ್ಟು ಹೋಗ್ತಾರೆ. ಮತ್ತೆಲ್ಲ ಇದೆಲ್ಲ ಸರಿ ಮಾಡಬೇಕು. ಸರಿ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು, ಎಲ್ಲ ಕಸ ಗುಡಿಸಿ, ಎಲ್ಲ ನೀಟಾಗಿ ಎಲ್ಲ ಸಾಮಾನೆಲ್ಲ ಇಡಬೇಕು. ಇವ್ರು ಏನು ಮಾಡತ್ತಾರ ನೋಡಿ ಇಲ್ಲಿ. ಇವರೆಲ್ಲ ನೀರು ಹಾಕಿ ತೊಳ್ಯಾತಾರ. ಎಲ್ಲ ನಾ ಮಾಡ್ತೇನೆ, ನಾ ಮಾಡ್ತೇನೆ ಅಂತ ಜೀವಾಸನ ಮಾಡ್ಕೊಳ್ಳೋದು ಒಂದೇ ಕೆಲಸ ಇವ್ರದ್ದು. ಇಲ್ಲಿ ನೋಡಿ, ಅಲ್ಲಿ ನೋಡಿ, ಯಾವ ರೀತಿ ತೊಳ್ಯಾತಾರೆ, ಅದರಲ್ಲೇ ತೊಳ್ಯಾತಾರೆ ನೋಡಿ. ಏನು ತೊಗೊಂಡಿದ್ದಾರೆ ನೋಡಿ ತೊಳ್ಯಾಕ. ರೀ, ಎಷ್ಟೊಂದು ಐಡಿಯಾ ಮಾಡ್ತೀರಾ. ಇದೇನು ತೊಗೊಂಡ್ರಿ? ಇದೇನು ತೊಗೊಂಡ್ರಿ ಇದು?
ಇದು ಬ್ರಷ್.
ಏನೇನು ಮಾಡ್ತೀರೋ ಏನೋಪ್ಪ. ಬ್ರಷ್ಲೇನು ತೊಳಿಬೋದಾ? ಹಾಂ, ಬ್ರಷ್ಲೇನು ತೊಳಿಬೋದಾ? ಚಲೋ ಮಾಡಿರಲ್ಲ ಐಡಿಯಾ. ಹಾಂ ಹಾಂ, ಅದು ಮತ್ತು ನೀವು ಹೋಗ್ತದಲ್ಲ ಪಟ ಪಟ ಜಾಸ್ತಿ.
ಹೌದು.
ಹಾಂ, ಮತ್ತು ನಿನ್ನೆ ಮಳಿಲೇ ಚಕ ಚಕ ಆಗೈತೆ ಎಲ್ಲ. ರೀ, ಈಗ ಅದೇ ಇರುವಕ್ಕ ಫೋನ್ ಮಾಡಿದರು. ಅದೇ ಹೇಳತ್ತಿದ್ರು, ಅಪ್ಪು ಸರ್ ಅವ್ರದ್ದು ಇವತ್ತು ಬರ್ತಡೇನು, ಆಮೇಲೆ ಸರ್ ಅವ್ರದ್ದು ಇವತ್ತು 60 ಅಂದರೆ ರಿಟೈರ್ಮೆಂಟದ ದಿನಾನು ಇವತ್ತು. ಅದಕ್ಕೆ ಅಪ್ಪು ಸ್ವಲ್ಪ ವಿಡಿಯೋ ಅದು ಮಾಡಿಕೊಟ್ಟಿದ್ದ ಅವರಿಗೆ, ಅದು ಸ್ಟೇಟಸ್ ಮೇಲೆ ಬಿಟ್ಟಿದ್ದಾರೆ. ಭಾಳ ಇಷ್ಟ ಸಾಂಗ್ ಕೇಳಿ ಎಷ್ಟು ಇದನ್ನ ಆಯ್ತಂದ್ರೆ, ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ಮನದಲ್ಲಿ ಅಂತ ಹೇಳಿ. ಅದು ಕೇಳಂತಲೇ ಭಾಳ ಮನ್ಸಿಗೆ ಬೇಜಾರಾಯಿತು. ನಮಗೆ ಇಷ್ಟು ಬೇಜಾರಾಗಬೇಕಾದ್ರೆ ಅಕ್ಕಾಗ ಎಷ್ಟು ಬೇಜಾರಾಗ್ತಿರ್ಬೇಕು. ಸರ್ ಇವಾಗ ಇದ್ರಂದ್ರೆ ಎಷ್ಟು ದೊಡ್ಡ ಪ್ರಮಾಣ ರಿಟೈರ್ಮೆಂಟ್ ಕಾರ್ಯಕ್ರಮ ಮಾಡ್ತಿದ್ವು ನಾವೆಲ್ಲರೂ ಖುಷೀಲೇ. ಅದು ಎಲ್ಲೇ ಅದಾರಲ್ಲ ಸರ್, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾ ಇಲ್ಲೇ ಅವ್ರ ಸಲುವಾಗಿ ಪ್ರಾರ್ಥನೆ ಮಾಡ್ಕೋತೀನಿ. ನೀವು ಅವ್ರ ಬಗ್ಗೆ ಏನು ಮಾತಾಡ್ತೀರಾ ಇವತ್ತು?
ಅದೇ ನೀನು ಅಂದಂಗೆ ಇವತ್ತು ಅವ್ರದ್ದು 60 ವಯಸ್ಸು ತುಂಬಿದ್ದು. ಆಮೇಲೆ ಅವರು ನಿವೃತ್ತಿ ದಿನಾಚರಣೆ ಇವತ್ತು. ಸಪೋಸ್ ಅವರು ಈಗ ಜೀವಿತದಲ್ಲಿ ಇದ್ದಿದ್ರಂದ್ರೆ ಅದ್ಧೂರಿಯಾಗಿ ನಿವೃತ್ತಿ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ರು. ಅದರಲ್ಲಿ ನಾವು ಕೂಡ ಭಾಗಿಯಾಗ್ತಿದ್ದೀವಿ. ಬಟ್ ದೇವರ ಆಟ ಯಾರಿಗೂ ಗೊತ್ತಿಲ್ಲ. ಯಾರ್ದು ಯಾವಾಗ ಏನಿದೆ ನಮ್ಗೆ ಗೊತ್ತಿಲ್ಲ. ಸೊ ಇರುವಷ್ಟು ದಿವಸ ಚೆನ್ನಾಗಿರ್ಲಿಕ್ಕೆ ಪ್ರಯತ್ನ ಮಾಡೋದು. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಪ್ರಯತ್ನ ದೇವರ ಹತ್ರ ಪ್ರಾರ್ಥನೆ ಮಾಡೋಣ. ಆಮೇಲೆ ಇರುವಕ್ಕ ಅವರಿಗೆ ಧೈರ್ಯ ತುಂಬುವಂಥ ಶಕ್ತಿ ದೇವರು ಇನ್ನೂ ಕೊಡಲಿ ಅಂತ ಅವ್ರ ಹತ್ರ ಭಗವಂತನ ಹತ್ರ ಪ್ರಾರ್ಥನೆ ಮಾಡೋಣ. ಸೊ ಶರಣಕುಮಾರ್ ಅವನು ವಿಡಿಯೋ ಮಾಡಿ ಕೊಟ್ಟಿದ್ದಾನೆ. ಆಮೇಲೆ ಒಳ್ಳೆಯ ಸಾಂಗ್ ಹಾಕಿದ್ದಾನೆ.
ಅದೇ.
ಆ ಸಾಂಗ್ ಎಲ್ಲರ ಮನಸ್ಸಿಗೆ
ಮನಸ್ಸಿಗೆ ಅದೇ ನಿಜವಾಗ್ಲೂ.
ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ತುಂಬಿದೆ ನನ್ನಲ್ಲಿ. Thank you.
ನಿಜವಾಗ್ಲೂ ರೀ. ತೊಗೊಂಬಂದ್ರ ಫ್ರಿಜ್ಜ ಆಯ್ತಾ? ಕರೆಕ್ಟ್ ಆಗದ?
ಹೌದು.
ಇವ್ರು ಹಿಡಿತಾರ?
ಹಾಂ, ಹಿಡಿತಾರೆ.
ರೀ, ಫ್ರಿಜ್ ಬಂತು ನೋಡ್ರಿ.
नहीं नहीं.
ಎಷ್ಟು ಜನ ಮೆಹನತ್ ಮಾಡ್ತಾ ಇದ್ದಾರೆ, ಎಷ್ಟು ಜನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ರೀ, ಎಷ್ಟು ಕ್ಲೀನ್ ಆಗೈತ್ರಿ, ಭಾಳ ಕ್ಲೀನ್ ಆಗೈತ್ಲ.
ಕ್ಲೀನ್ ಕ್ಲೀನ್ ಆಗದೆ ಇದ್ರೆ ಈಗ ಚಾಲೂ ಆಗಬೇಕು ಸರಿ ಕೆಲಸ.
ಅದೇ ಚಾಲೂ ಆಗ್ತದೆ, ಕ್ಲೀನ್ ಆಗಿದ್ದು ನೋಡ್ಬೇಕಾದ್ರೆ ಚಾಲೂ ಆಗ್ತದ ರೀ.
ಚಾಲೂ ಚಾಲೂ ಮಾಡ್ದೆ. ಒಂದಿಲ್ಲ, ಎರಡು ಸಲ ಮಾಡಿದಾರ ಅವ್ರು
ಹ್ಞೂ
ಹಾಂ ಹಾಂ
ಚೆಕ್ ಮಾಡಿ.
ಹ್ಞೂ.
ರೀ, ಹೊಸ ಫ್ರಿಜ್ ತೊಗೊಂಬಂದಂಗೆ ಅನಿಸ್ತಾ ಇದೆ. ಫ್ರಿಜ್ ಬಂದದ, ಎಲ್ಲ ಸಾಮಾನು ಇವತ್ತು ಸುಜಾತ ಎಲ್ಲ ತೊಳೆದು ಕೊಟ್ಲು ಫ್ರಿಜ್ ಒಳಗಿಂದ. ಮತ್ತು ಫ್ರಿಜ್ದವ್ರು ಇವತ್ತು ಫ್ರಿಜ್ ತೊಗೊಂಬಂದಿದ್ದಾರೆ ನೋಡಿ. ಎಲ್ಲ ಆಗ್ತಾಯಿದೆ ಪಟ ಪಟ ಕೆಲಸ. ಈಗೆಲ್ಲ ನೋಡೋಣ, ಒಂದೊಂದು ಇಡ್ತಾರಂತವ್ರು. ನೋಡೋಣ ಏನೇನಾಗ್ತದ. ಫ್ರಿಜ್ ಸ್ಟಾರ್ಟ್ ಆಗ್ತದ ಅನ್ನಿಸ್ತಾ ಇದೆ. ಸರಿಯಾಗೆಲ್ಲ ನೀಟಾಗಿ ಮಾಡಿದಾರಂತ ನೋಡೋಣ. ಈಗ ಇವೆಲ್ಲ ಸಾಮಾನು ಹೊರಗಡೆ ಇಟ್ಟಿದ್ದೆ ನೋಡಿ ಇಷ್ಟು ದಿನ ಎಲ್ಲ, ಈಗ ಮತ್ತೆಲ್ಲ ಫ್ರಿಜ್ ಒಳಗೆ ಒಯ್ದು ಇಡಬೇಕಿದೆಲ್ಲ ಈಗ. ಹಾಂ, 1 ಅವರ್ ಕೆ ಬಾದ ನೋಡಿ.
After 1 hour चालू.
ಪಾಪ ಹುಡುಗರು ಬಂದಿದ್ದಾವ, ಆಮೇಲೆ ಒಂದು ಸ್ವಲ್ಪ ತಿಂತಾರೆ ಕೊಡೋನು. ಅವ್ರ ಪಾಲಿಗೆ ಇಷ್ಟು ಲಾಡು ಮತ್ತು ಚಿಕ್ಕ ಚಿಕ್ಕದು ಮಾಡಿ ಕೊಟ್ಟೆ ಅದ್ರೊಳಗೆ. ಆಯ್ತು ನೋಡಿ ಊಟ. ಸಮೃದ್ಧಿ ಮತ್ತು ಶರಣ್ ಬೆಳಿಗ್ಗೆ ಹೋಗಿದಾರೆ, ಸಾಯಂಕಾಲ ಬರ್ತಾರಂತ. ಇವರು ಬಂದು ಊಟ ಮಾಡ್ಕೊಂಡು ಹೋದರು, ಮೀಟಿಂಗ್ ಇದೆ ಅಂತ. ಮತ್ತು ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಹೇಳೋಣ, ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಯಾಕಂದರೆ ಒಂದು ಸ್ವಲ್ಪ ನಿದ್ದೆನೂ ಬರ್ತಾಯಿದೆ, ಆಮೇಲೆ ಬೆಳಿಗ್ಗೆನೂ ಬೇಗ ಎದ್ದಿದ್ದೆ, ಆಮೇಲೆ ಕೆಲಸನೂ ಮತ್ತು ಅವಳು ಪಾತ್ರೆ ಅಷ್ಟು ತೊಳೆದೋದ್ಲು, ಮತ್ತೆಲ್ಲ ಬೇರೆ ಕೆಲಸ ಮಾಡ್ಕೊಂಡಿದ್ದೆ. ಸುಸ್ತು ಬೇರೆ ಆಗೈತೆ ಈಗ. ಆಮೇಲೆ ಇದು ಹೊಟ್ಟೆ ತುಂಬ ಊಟನೂ ಮಾಡಿದೆ, ಚಪಾತಿ ಆಮೇಲೆ ಬಿಳಿ ಬಟಾಣಿ ಪಲ್ಯ ಮಾಡಿದ್ವಿ, ಸಾರು ಗ್ರೇವಿ ಟೈಪ, ಆಮೇಲೆ ಚಪಾತಿ, ಆಮೇಲೆ ಅನ್ನ, ಆಮೇಲೆ ಶನ್ಯಕ ನೆನ್ನೆ ಬಂದಿದ್ಲಲ್ಲ, ಗೊತ್ತಿದೆ, ವಿಡಿಯೋ ನೋಡ್ತಾ ಇದ್ದೀರಾ ನೀವು. ಶಾನ್ಯಕ ತೊಗೊಂಬಂದಿದ್ದು ಉಪ್ಪಿನಕಾಯಿ ಇತ್ತು, ಭಾಳ ಟೇಸ್ಟ್ ಆಯ್ತು, ನಂಗೆ ಭಾಳ ಟೇಸ್ಟ್ ಅನಿಸಿತ್ತು. ಅದಕ್ಕೆ ಉಪ್ಪಿನಕಾಯಿ ಒಂದು ಊಟದ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ ಹೊಟ್ಟೆ ತುಂಬ ತಿಂದೆ. ಹೊಟ್ಟೆ ತುಂಬ ಆದರೆ ಜಾಸ್ತಿ ಏನೋ ಸ್ವಲ್ಪ ತಿಂದೆ ಉಪ್ಪಿನಕಾಯಿ. ಏನೋ ಬೇರೆದವ್ರು ಮಾಡಿದ್ರೆ ನಮಗೆ ಭಾಳ ಇಷ್ಟ ಆಗ್ತದಲ್ಲ, ಟೇಸ್ಟ್ ಅನ್ನಿಸ್ತದಲ್ಲ, ಅದು ಏನೋ ರುಚಿನೇ ಬೇರೆ ಕೊಡ್ತದೆ. ನಿಜವಾಗ್ಲೂ ಚೆನ್ನಾಗಿ ಮಾಡಿದಾಳೆ, ಚೆನ್ನಾಗಾಗಿತ್ತು. Thank you ಮಾ. ಮತ್ತೀಗ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಆಮೇಲೆ ನಿಮ್ಗೆ ಸಿಗ್ತೀನಿ. ನೀವು ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿರಿ ಈಗ. ನೋಡಿ, ಮಾತಾಡ್ಕೋತ ನಿಮ್ಮ ಜೊತೆ ಮಾತಾಡೋದು ಮರ್ತೆ. ಎಷ್ಟು ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತಾಯಿದ್ದೀರಾ ನೀವು, ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ ನನಗೆ. ಆ ಖುಷಿಯಿಂದ ಸ್ವಲ್ಪ ಆರಾಮ್ ನಿದ್ದೆ ಮಾಡಬೇಕು ಕಣ್ತುಂಬ ಅಂತ ಹೇಳಿ ನಿಮ್ಮ ಕಮೆಂಟಿಂದ ನನಗೆ ಆರಾಮ್ ಶಾಂತಾಗಿ ರಿಲ್ಯಾಕ್ಸಾಗಿ ಮಲ್ಕೋಬೇಕು ಅನಿಸಿತು. ನಿಜವಾಗ್ಲೂ ಭಾಳ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ, ಭಾಳ ಖುಷಿ ಆಯ್ತು ನನಗೆ. ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ. ಆಮೇಲೆ ನಮ್ಮ ತಮ್ಮನ ಮಗ ಶೇಷಾದ್ರಿ ಅಂತ ಹೇಳಿ ಫಸ್ಟ್ ಕಮೆಂಟ್, ನಾನು ಯೂಟ್ಯೂಬ್ ಚಾನೆಲ್ ತೆಗೆದೀಗ ಮೋಸ್ಟ್ಲಿ ಒಂದು 2-2.5 ವರ್ಷ ಆಗ್ಲಿಕ್ಕೆ ಬಂದದ.
ಫಸ್ಟ್ ಟೈಮ್ ಆ ಮುದ್ದು ಬಂಗಾರ ನನಗೆ ಕಮೆಂಟ್ ಮಾಡಿದಾನ, ನಾನು ಶೇಷಾದ್ರಿ, ನೀವೆಲ್ಲ ಹೇಗಿದ್ದೀರಾ ಅಂತ. ಆಮೇಲೆ ನಾವಂತೂ ಭಾಳ ಚೆನ್ನಾಗಿದ್ದೀವಪ್ಪ, ನಾವೆಲ್ಲ ಆರಾಮಾಗಿದ್ದೀವಿ, ನೀವೆಲ್ಲ ಆರಾಮಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಲ್ಲರೂ ಆರಾಮಾಗಿರಿ, ಮತ್ತು ಹಿಂಗೆ ಕಮೆಂಟ್ ಮಾಡ್ತಾಯಿರಿಪ್ಪ. ಆಮೇಲೆಲ್ಲ ನಂದು ಇವತ್ತಿಂದ ಏನು ಬೆಳಿಗ್ಗೆ ನಾನು ವಿಡಿಯೋ ಬಿಟ್ಟಿದ್ದೆಲ್ಲ, ಎಲ್ಲ ನನಗೆ ಹುಲ್ಕುಂದ ಫ್ಯಾಮಿಲಿದವರು ನನಗೆ ಎಲ್ಲರೂ ನನಗೆ ಕಮೆಂಟ್ ಮಾಡಿದ್ದೀರಾ ನೀವೆಲ್ಲ. ಭಾಳ ನಿಮ್ಗೆ ನನ್ನ ಕಡೆಯಿಂದ ಧನ್ಯವಾದ ನೋಡಿ. ನಿಮ್ಮ ಕಮೆಂಟ್ಗಳು ಓದಿ ಎಷ್ಟು ಖುಷಿ ಆಯ್ತು ನನಗೆ, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಅದಕ್ಕೆ ನಾನು ಸ್ವಲ್ಪ ಆರಾಮಾಗಿ ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ಕೋತಿದ್ದೆ ಅಂತ ಇದ್ದೀನಿ. ಒಂದೊಂದು ಸಲ ಖುಷಿ ಆಯ್ತಂದ್ರೂ ಭಾಳ ಅಂದ್ರೆ ಸ್ವಲ್ಪ ನಿದ್ದೆ ಬರ್ತದೆ, ಮಲ್ಕೋಬೇಕು ಅನ್ನಿಸ್ತದೆ. ಅದಕ್ಕೆ ಖುಷಿಯಿಂದ ಆರಾಮಾಗಿ ನಿದ್ದೆ ಮಾಡ್ತೀನಿ ನೋಡಿ. ನೀವು ಮಲ್ಕೊಳ್ರಿ, ಮತ್ತು ಹಿಂಗೆ ಕಮೆಂಟ್ ಮಾಡ್ತಾ ಇರಿಪ್ಪ. ಹಾಂ, ಫ್ರಿಜ್ ಬಂದದಲ್ಲ.
ನಂಗೆ ಭಾಳ ಅಭ್ಯಾಸ ಆಯ್ತಮ್ಮ. ಒಂದು ಸ್ವಲ್ಪ ಊಟ ಇಲ್ಲ.
ಊಟ ಮಾಡು. ಭವಿ, ಬೆಳಿಗ್ಗೆ ಪೆಟ್ರೋಲ್ ಇಲ್ಲ ಅಂತಿದ್ರೆ ಹಾಕ್ಸ್ಕೊಂಡು ಹೋದ್ರಿ ಗಾಡಿ?
ನಾ ಈಗ ಹಾಕ್ಸ್ಕೊಂಡ್ ಬಂದೆ.
ಹೌದಾ?
ಅಲ್ಲೇ ಅನ್ನ ಮತ್ತು ಅಂಗಡಿಗೆ ಹೋಗತ್ತಿದ್ದ. ಅಲ್ಲಿ ಅಂಗಡಿಗೆ ಹೋಗಿದ್ದ, ಅದಕ್ಕೆ ನಂಗೆ ಭಾಳ ಸಿಟ್ಟು ಬಂದಿತ್ತು.
ಯಾವ ಅಂಗಡಿ?
ಯಾವುದೋ ಪಾಂಡು ಜೆರಾಕ್ಸ್ ಅಂತ ಅದಕ್ಕೆ ಹೋಗಿತ್ತು.
ಏನು?
ಪಾಂಡು ಜೆರಾಕ್ಸ್.
ಎಲ್ಲಿ ಅದ?
ಅಲ್ಲೇ ಎಲ್ಲೋ ಐತೆ.
ಅಲ್ಲೇ ಎಲ್ಲೋ ಅಂದರೆ?
ಅಮ್ಮ, ಎಲ್ಲೈತದ ಏನು ಇಂಪಾರ್ಟೆಂಟ್ ಇಲ್ಲಿ.
ಗಾಡಿ ನಿಲ್ಲಿಸಿ ಬೆಳಿಗ್ಗೆ ಹೋಗುವಾಗ?
ಈಗ ಸಾಯಂಕಾಲ ಬರುವಾಗ ನಾ ಸಿಕ್ಕಿದ್ದ. ಮತ್ತು ನಾ ಮನೆಗೆ ಹೋಗ್ತಾನೆ ಗಾಡಿ ತೊಗೊಂಡು ಅಂದಮೇಲೆ ಪಟ್ ಪಟ್ ಗಾಡಿ ಕಡೆ ಹೋದ. ಮತ್ತು ಇಲ್ಲ, ನೀ ಇಲ್ಲಿ ಒಳಗೆ ಹಾಸ್ಟೆಲ್ ಒಳಗೆ ಉಂಡೋಗು ಅಂತ ಹೇಳಾಕತ್ತ. ಮತ್ತು ಅವ ಗಾಡಿ ತೊಗೊಂಡು ಹೋದ.
ಹಾಂ.
ಮತ್ತು ನಾ ಅಪ್ಪ ಕರೆದೆ, ಅಪ್ಪ ಬಾ ಅಂತ. ಅಪ್ಪ ಹೇಳಿದ್ರು, ಅಪ್ಪ ಮೀಟಿಂಗ್ ಈಗ ಜಸ್ಟ್ ಸ್ಟಾರ್ಟ್ ಆಗೈತೆ.
ಹೌದು, ನಂಗೆ ಹೇಳಿ ಹೋಗಿದ್ರಪ್ಪ.
ಮತ್ತು ಆಮೇಲೆ ನಾ ಹೇಳಿದೆ ನಾ ಆಟೋಲೆ ಹೋಗ್ತೇನಂತ. ಇಲ್ಲಿ ಬ್ಯಾಡ ಆಟೋಲೆ ಅಂತ ಅನ್ನ ಮತ್ತು ಫೋನ್ ಹಚ್ಚಿ ವಾಪಸ್ ಕರೆದೆ.
ಹ್ಞೂ.
ಮತ್ತು ನಾ ಗಾಡಿ ತೊಗೊಂಡು ಬಂದೆ.
ಹ್ಞೂ, ಅಣ್ಣಯ್ಯ ಇಲ್ಲಿ.
ಮತ್ತು ಅಲ್ಲಿ ಪೆಟ್ರೋಲ್ ಹಾಕಂತ ಅವಾಗ ಹೇಳತ್ತಾನ, ಪೆಟ್ರೋಲ್ ಹಾಕು, ಇದಕ್ಕೆ ಗಾಡಿ ಒಳಗೆ ಪೆಟ್ರೋಲ್ ಇಲ್ಲ, ಮನೆಗೆ ಹೋಗಿ ಮುಟ್ಟೋದಿಲ್ಲ ನೋಡಂತ ಅವಾಗ ಹೇಳತ್ತ.
ಹ್ಞೂ, ಆಮೇಲೆ ಮನೆಗೆ ಹೋಗಿ ಬಂದು ಮುಟ್ಟಿತಲ್ಲ ಅಲ್ಲಿ.
ನಾ ಪೆಟ್ರೋಲ್ ಹಾಕ್ಸ್ಕೊಂಬಂದೇನೆ ಈಗ.
ಎಲ್ಲಿಗೆ? ಎಲ್ಲಿಂದ? ಗಣೇಶ್ಪುರದಿಂದ ಅಲ್ಲಿ ಬಂದು?
ಅಲ್ಲಿ ಮಿಲನ್ ಕಡೆ ಹಾಕ್ಸನ್ನ.
ಮಿಲನ್ ಕಡೆ ಅಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡಿಯ ಅಂದರೆ ಎಲ್ಲ ಕಲ್ಯಾತೀನಿ ಒಂದೊಂದು ಈಗ.
ಅದ್ರೊಳಗೇನು ಕಲಿಯೋದೈತಿ? ತಮ್ಮನ ಟೈಮಿಗೆ ಪೆಟ್ರೋಲ್ ಹಾಕಾಕ ಏನಾಗತ್ತದ? ಎಂಡ್ ಝೀರೋ ಬಂದೈತೆ, ಮನೆಗೆ ಹೋಗಾಕ ಆಗೋದಿಲ್ಲ ಅಂತ ಹೇಳತ್ತಾನ.
ಮಾಡಬಾರ್ದಲ್ಲ ಅಂದರೆ ನಿನ್ನೆ ಸ್ಯಾಟರ್ಡೆ ಸಂಡೇ ಅನ್ನಂತಲೇ ಹಂಗಾತೇನೋ.
ಇಟ್ಟಿಟ್ಟು ಮುಗಿತೈತೇನು ಪೆಟ್ರೋಲ್?
ಅಲ್ಲ, ಮುಂಚೆನೇ
ಎಂಥ ಲಾಜಿಕ್ ತಗಾತದ?
ಮುಂಚೆನೇ ಮುಗ್ದಿತ್ತೇನೋ.
ನನ್ ಮುಗಿಯೋಕ್ಕಿಂತ ಮೊದಲು ಎಂಡ್ಕಿತ್ತು ತಳಗೆ ಬಂದ್ಮೇಲೆ ಅದು ಬಂದ್ ಆಗ್ತದೆ ಗಾಡಿ.
ಹ್ಞೂ.
ಅಷ್ಟು ಬಂದ್ರೂ ಇನ್ನೂ ಹೋಗಿಲ್ಲ ಅವ ತುಂಬ್ಕೊಳಕ್ಕೆ. ಏನು ಪ್ರಾಬ್ಲಮ್ ಏನಾಗತೈತೆ ಅವಂಗ?
ಅಂದ್ರೆ ಸಾಯಂಕಾಲ ಬರುವಾಗ ನೀ ನಂದು ಎಕ್ಸಾಮ್ ಎಕ್ಸಾಮ್ ಅಭ್ಯಾಸ ಅನ್ನಯ್ಯ ಮನೆಗೆ ನಡಿಯನ.
ನಾ ಅವನ ಜೊತೆ ಬಂದೇನೆ ಇಲ್ಲಿ 3 ದಿನ ಆತು.
ಹೆಂಗೆ ಬಂದು? ಹೌದು, ಜಗಳ ಆಯ್ತಂತ ನಿನ್ನ ಸಂಬಂಧ.
ಇಲ್ಲ.
ಬಾಲ, ಹಾಯ್, ಆರಾಮಿದೆಯಾ? ಬಾ ಒಳಗಡೆ. ಸಮೂಹ ಹೇಳ್ತಾಳಲ್ಲ, ದೊಡ್ಡ ಜಗಳ ಆಗೈತಂತ. ನಾಚ್ಕ ನಾಚ್ಕ ಗುಮ್ಮ ಥರ ಆತ ನಮ್ದು. ಹಾಂ.
ಮತ್ತೆ
ಇಲ್ಲಿ ನೋಡಿ, ನಮ್ಮ ಮನ್ಯಾಗ ಏನು ನಡ್ದ. ಹೌದಪ್ಪ. ಅದೇ ಅದೇ ಪಪ್ಪನ ಮೊಬೈಲ್ ಮಾಡ್ಯ ನೀನು.
ಮತ್ತೆ ಶಾರ್ಟ್ಸ್ ಮೇಲೆ ಮಾಡ.
ಹೌದು, ಮಾಡ್ಯಾನ. ಅದ ಸಮೂಹ ಅಂದ್ಲು, ಮತ್ತು ಅದು ನೋಡ್ತೇನೆ. ಮತ್ತು ಹೆಂಗೆ ಹೆಂಗೆ ಅನಿಸ್ತು? ಆಯ್ತು, ನಂಗೂ ಖುಷಿ ಆಯಿತು. ಅವಳು ನನ್ನ ಕಡೆ.
ಸ್ಟಾರ್ಟ್ ಆಗೈತೆ.
ಹಾಂ, ಇವತ್ತು ಮಾಡ.
ನನಗೆ ಏನೋ ವಿಡಿಯೋ ತೋರ್ಸಾಕಿದ್ರೆ ಗಪ್ ನೋಡೋದು.
ಶಾಂಭವಿ ವಿಡಿಯೋ ಕಶ ಒಂದ. ಹಾಂ, ಶಾಂಭವಿ ಒಂದೇನೋ ಬೇಕಂತ.
ಬಂದ್ ಮಾಡ್ರಿ ಅದು.
ತಂಪಾಗೈತೆ. ಅವರು ಎರಡು ಸಲ ರಿಪೇರಿ ಮಾಡಿ ಇದು ಮಾಡಿದ್ರಂತ.
ಮತ್ತೆ ಆಗೋದಿಲ್ಲ ಅಂತ.
ಮತ್ತೆ ಆಗೋದಿಲ್ಲ ಅಂತ, ಚಲೋ ಆಗೈತೆ ಅಂತ. ಈಗ ಎಲ್ಲ ಇದು ಮಾಡ್ರಿ ಅಂತ ಎಲ್ಲ ಕ್ಲೀನ್ ಮಾಡಿ ರೆಡಿ.
ಕೊಟ್ಟಾರ.
ಹಾಂ, ಎಲ್ಲ ನೀಟ್ ಮಾಡಿಕೊಟ್ಟಾರ. ಎಲ್ಲ ಆಗೈತೆ ಅಂತ. ಈಗ ಆಮೇಲೆ ಸಾಮಾನು ಇಡೋದು ಎಲ್ಲ. ಸುಜಾತನ ಇವೆಲ್ಲ ಬಾಕ್ಸ್ ಅದು ಎಲ್ಲ ತೊಳೆದು ಕೊಟ್ಟಳು ಆಕೆ ಎಲ್ಲ.
ಅವೆರಡು ಮನೆ.
ಅಲ್ಲಿ ಬಿಟ್ರ ಅಂತ. ಅಲ್ಲಿ ಬೆಳಿಗ್ಗೆ 6 ಗಂಟೆಗೆ ಹೋಗೋಕ್ಕಾಗಲಿಲ್ಲ ಅಂತ. ಅಲ್ಲಿ ಬೇಗ ಹೋಗ್ಬೇಕಂತಲ್ಲ, ಮತ್ತು ಭಾಳ ದೂರ ಆಗತ್ತಿದೆ ಅಂತ ಅದು. ಅದಕ್ಕೆ ಬಿಟ್ಲಂತ. ಅದು ನಿಮ್ಮ ಮನೆಗೆ ಮಾಡ್ತೇನೆ ನಾ, ನಂಗೆ ಅವಕಾಶ ಕೊಡಿರಿ, ಮತ್ತು ನಾ ಒಂದು ಚಾನ್ಸ್ ಕೊಡಿರಿ ನಂಗೆ, ಮತ್ತು ನೆಕ್ಸ್ಟ್ ನಾ ಹಂಗೆ ಮಾಡೋದಿಲ್ಲ, ನಿಮ್ಮ ಮನೆ ಬಿಟ್ಟು ಹೋಗೋದಿಲ್ಲ ಅಂಥೇಳಿ ಆಮೇಲೆ ವಾದ ಮಾಡಿ ಮತ್ತು ಬಂದ್ಲು. ಆಯ್ತು ಬಿಡು, ಚಲೋ ಆಯ್ತು. ನಂದು ಮೆಹನತದ ಫಲ ಮಾಡಿದಂಗೆ ನಂದು ಇದನ್ನ ಆಯ್ತು. ಯಾಕಂದ್ರೆ ನನ್ನ ಮನಸ್ಸು ಯಾವಾಗಲೂ ಅಂತಿತ್ತು, ಅವಳು ಬರ್ತಾಳೆ, ಅವಳು ಬರ್ತಾಳೆ ಅಂತ ಅನ್ಸತ್ತಿತ್ತು. ಮತ್ತು ಆದರೂ ಕವಿತಾನೂ ಫೋನ್ ಮಾಡಿದ್ಲು ಆಕೆಯು, ನಾ ಕೆಲ್ಸಕ್ಕೆ ಬರ್ತೇನಂಟಿ, ಮತ್ತು ನನಗೆ ಪಾತ್ರೆ ಆದರೂ ಹಚ್ಚಿರಿ ಅಟ್ಲೀಸ್ಟ್, ನಿಮ್ಮ ಮನೆ ನಂಗೆ ಭಾಳ ಚಲೋ ಅನ್ಸೈತಿ, ನಾ ಬಿಡೋದಿಲ್ಲ. ಅದಕ್ಕೆ.
ಮಾಡ್ಸಿಲ್ಲ ಅಂತ?
ಇಲ್ಲ ಇಲ್ಲ, ಇವಳು ಬಂದಾಳೆ. ಮತ್ತು ಅದು ಕವಿತಾಗ ಅಂದೆ, ಇಲ್ಲಮ್ಮ, ಎರಡು ಜನ ನಮ್ಮ ಮನ್ಯಾಗ ನಡೆಯೋದಿಲ್ಲ, ಮತ್ತು ನಾವು ಈಗ ಸುಜಾತನ ಮಾಡಾತಾಳು. ಮತ್ತು ಏನಿಲ್ಲ, ಖುಷಿ ಆಯ್ತು ನನಗೂ, ನೀ ಇಷ್ಟೆಲ್ಲ ನಮ್ಮ ಬಗ್ಗೆ ಇಷ್ಟು ಕಾಳಜಿಲೆ ಎಲ್ಲ ಹೇಳಾತಿ. ಮತ್ತು ನಾನು ಮತ್ತೆ ಏನಾದರೂ ಇದ್ರೆ ಮಾಡಿಕೊಡಂತೆ. ಈಗ ಸದ್ಯಾಗಂತೂ ಮಾಡಾತಾಳ ಆಕೆ, ಭಾಳ ವರ್ಷದಿಂದ ನಮ್ಮ ಮನ್ಯಾಗ ಮಾಡಾತಾಳ, ಮತ್ತು ಆಕೆ ಇರಲಿ ಅಂತ ಹೇಳಿ ಹಚ್ಚಿದೇವನ ಅಂತಲೇ. ಆಯ್ತು ತಗೋರಿ ಅಂತಂದು ಸ್ವಲ್ಪ ಆಕೆಗೂ ಬೇಜಾರಾತು ಪಾಪ. ಆಕಿದ ಪಾತ್ರೆ ಆದರೂ ತೊಳೆಯೋದಿತ್ತಂತ ನಮ್ಮ ಮನ್ಯಾಗ ಬಂದು. ಏನು ಮಾಡೋದು ಈಗ, ಎಲ್ಲರಿಗೂ ಹೆಂಗೆ ಕರ್ಕೊಳಕ್ಕೆ ಬರ್ತೈತಿ?
ಅದು ಒಂದು ಸ್ವಲ್ಪ ನೋಡೋ ಮಟ್ಟ ಇವಳಂತೂ ಹಿಂಗೆ ಮಾಡತ್ತಾಳೆ ಈಗ. ಎಲ್ಲರೂ ಭಾಳ ಬೈದ್ರಂತ ಅವಳಿಗೆ, ಎಲ್ಲರೂ ಹಿಂಗೆ ಮಾಡಬಾರ್ದಾಗಿತ್ತು, ಭಾಳ ತಪ್ಪು ಮಾಡಿದ್ನಿ ಅಂತ, ಒಳ್ಳೆ ಮನೆ ಹಿಂಗೆ ಬಿಟ್ಟು, ಒಳ್ಳೆ ಜನ ಅದಾರ ಅವ್ರು, ಮತ್ತು ನಿನಗೆ ಏನು ಮಾಡಿದ್ರು ಅಂಥದ್ದು ನೀ ಬಿಡಾಕ, ಮತ್ತು ಹಂಗೆ ಮಾಡಬೇಡ, ಹೋಗು ಅವ್ರ ಮನೆಗೆ, ನಿನಗೆ ಅಷ್ಟು ಪ್ರೀತಿ ಮಾಡೋರು ಯಾರು ಸಿಗ್ತಾರೋ ಅಂತ ಎಲ್ಲ ಹೇಳಂತಲೇ ಆಮೇಲೆ ತಾನೇ ಬಂದು ಅಳಾತಿದ್ಲ. ನಾ ಬರಾಕಿ ಆಂಟಿ, ಮತ್ತು ನನಗೇನೋ ಇದು ಮಾಡಕ್ಕೆ ಹೋಗ್ಬೇಡ್ರಿ, ನಾ ಮಾಡ್ತೇನಂತ ಹೇಳಿ ಮಾಡಿ ಹೋದ್ಲು. ನನ್ನ ಮತ್ತು ಒಳ್ಳೆ ಒಳ್ಳೆ ದಿನಗಳು ಸ್ಟಾರ್ಟ್ ಆಯ್ತು ನೋಡಿ ನನ್ನ ಮತ್ತೆ ಇವತ್ತು. ನನಗೂ ಭಾಳ ಖುಷಿ ಆಯ್ತು. ನೋಡ, ಎಷ್ಟು ದಿನ ಆದಮೇಲೆ ನಿಂಗೆ ಆರಾಮಿಲ್ಲ, ಬಾಯಿ ರುಚಿಯಾಗಿರಲಿಲ್ಲ. ಒಂದು ಸ್ವಲ್ಪ ಮ್ಯಾಗಿ ಮಾಡಲಿಪ್ಪ ಅನ್ನಂತಲೇ ಮ್ಯಾಗಿ ಮಾಡಮ್ಮ ಅಂತಂದು ಒಂದೇ ಮ್ಯಾಗಿ ಇತ್ತದು. ಮತ್ತು ನೋಡಿ ಹೆಂಗಾಗೈತಿ, ಭಾಳ ಗಟ್ಟಿಯಾಗೈತಿ ನೋಡು. ಸುಮ್ಮ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದಕ್ಕೆ ಲಿಕ್ವಿಡ್ ಬೇಕು. ಆಕೆ ಯಾವ ರೀತಿ ತಿಂತಾಳೆ ನೋಡ್ಬೇಕು ಈಗ. ತಿನ್ನಿ ಅಷ್ಟು ತನಕ ಅವಳಿಗೂ ಕೊಡಾಕ ಬರ್ತದೆ. ಶಾಂಭವಿ, ತಗೋ, ಅದು ಮ್ಯಾಗಿ ಮಾಡೈತೆ ನೋಡು, ಸ್ವಲ್ಪ ಗಟ್ಟಿ ಮಾಡೈತಿ ಇವತ್ತು, ಸ್ವಲ್ಪ ತಿನ್ನು, ಹೆಂಗೆ ಹೆಂಗಾಗೈತೆ ನೋಡು. ಇದಲ್ಲಿ ಫೋಟೋಗೆ ಹಾಕು ಶಿವಣ್ಣ ಸರ್ದು ಮತ್ತು ಅರ್ಚನಕ್ಕಂದು ತಗೊಂಡು. ನಮ್ಮ ಗಾರ್ಡನು ಎಷ್ಟು ಸಣ್ಣ ಹೂವಾಗಿದ್ದು ಎರಡು ಸಿಕ್ಕಿದಾವೆ.
ಆರಾಮದಾರ ಆಂಟಿ?
ಆರಾಮದೇನಪ್ಪ ಕಂದ. ಏನು ಇರಲಿ ಬಿಡು ಶರಣ್.
ಏನ್ರಿ?
ಏನು ಮಾಡೋದೆಲ್ಲ ಭಾಳ ಬೇಜಾರಾಕತಿ.
ಗಪ್ರಿ, ಅಳ್ಬ್ಯಾಡ್ರಿ ಆಂಟಿ, ಇರ್ಲಿ ರೀ, ಅಳ್ಬ್ಯಾಡ್ರಿ, ಕೊಂಡ್ರಿ. ಅಳ್ಬ್ಯಾಡ್ರಿ, ಇರ್ಲಿ ಆಂಟಿ. ಹಾಂ, ಚಲೋ ಆಯ್ತು.
ಮಾಲಿ ಅನ್ನ ಮಾಲಿ ಎಲ್ಲ ತಂದು ಹಂಗೆ ಸಂಕ್ಷಿಪ್ತ ಮಾಡಿಬಿಡ್ತೇನೆ.
ಕೇಕ್ ಅಲ್ಲಿ ಉಳ್ದೈತೇನ್ರಿ ಆಂಟಿ?
ಆಕಿ ಗೆಳತಿಯರೆಲ್ಲ ಇದನ್ನ ಮಾಡಿದಾಗ ಇದು.
ಹಾಂ ರೀ.
ಹೊಸಿಲಿಗೆ ಬಂದು ಬೆಳಗಿದ ಮನೆಯ ಮನಗಳ ಇಂದು ಆರಾಧಿಸು ರಾರಾಧಿಸು ರಾಜರತ್ನನನು, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ
ಶಾಂಭವಿ, ಇರುವಕ ನಿಂಗೆ ಕೇಕ್ ಕೊಟ್ಟಾರ ನೋಡು.
ಅದಕ್ಕೆ ನಂಗೆ ಹೋಗಾಕಾಗಿಲ್ಲ ಅನ್ನು ಆಂಟಿ ಎಷ್ಟೆಲ್ಲ ನನ್ನ ಸಲ ಕೇಕ್ ಅದು ಕಳ್ಸ್ಯಾಳು, ನಂಗೆ ಭಾಳ ಬೇಜಾರು
ಏನು ಬೇಜಾರು ಮಾಡ್ಕೋಬೇಡ. ಆಮೇಲೆ ಭೇಟಿ ಭೇಟಿ ಆಗಕ್ಕೆ ಬರ್ತದೆ. ಹೌದು, ಭಾಳ ಚಂದ. ನನಗೂ ಭಾಳ ಸರಿ ಹೇಳಾರ.
ಹೋಗಿ ಬರ್ಬೇಕು ಎಕ್ಸಾಮ್.
ನನಗೂ ಬಾ ಅನ್ನತ್ತಾರ. ಮತ್ತು ನೋಡೋಣ ಈಗ ಯಾವಾಗ ನನಗೂ ಟೈಮ್ ಸಿಗವತ್ತು. ನಾನು ಹೋಗಿ ಬರ್ಬೇಕು ಹೋಗಿ ಬರ್ಬೇಕಂದ್ರೂ ಆಗವತ್ತ. ಹೋಗಿ ಬರೋಣ ಒಂದು ಸರಿ. ಅರೇ ಅಕ್ಕ ಫೋನ್ ಮಾಡಿದ್ರು ಇವತ್ತು.
ದೊಡ್ಡಮ್ಮ?
ಹಾಂ.
ಹ್ಞೂ, ಆರಾಮದಾರಂತ.
ಆರಾಮದಾರಂತ. ಅದೇ ಹಾಂ, ಅವರು ಆರಾಮದಾರ.
ದೊಡ್ಡಪ್ಪ ದೊಡ್ಡಪ್ಪದು? ಹ್ಞೂ.
ಅದೇ ಕೇಳಾತಿದ್ರು.
ಹೋಗಿದ್ರಂತ ಬಾಗೇವಾಡಿ?
ಇಲ್ಲ, ಅದೇನು ಕೇಳಿಲ್ಲ ನಾನು.
ಹ್ಞೂ.
ಮತ್ತು ಅದೇ ತೀರ್ಕೊಂಡಿದಾರಲ್ಲ ಅಂತ ಹೇಳಿದೆ. ಹೌದು, ಮತ್ತು ಹಂಗೆ ಪಾಪ ಎಲ್ಲರಿಗೂ ಅಟ್ಯಾಕ್ ಆಗತ್ತವ, ಮತ್ತು ಅಚಾನಕ್ ಹಂಗಾಯ್ತು ಅಂತಂದರು. ಆಮೇಲೆ ಮತ್ತು ವಿಡಿಯೋದು ಭಾಳ ಚಲೋ ಬರತ್ತವು, ಎಲ್ಲ ಚಲೋ ಮಾಡಿರಿ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಿ, ಹಿಂಗೆ ಚಂದ ಅನಿಸತ್ತಾವ ಎಲ್ಲ, ನಿಮ್ದು ನೋಡಕ್ಕೆ ಭಾಳ ಇಂಟ್ರೆಸ್ಟ್ ಬರತೈತಿ ಅಂತಂದರು.
ಹ್ಞೂ.
ಆಮೇಲೆ ಸುಜಾತನೂ ಬರತ್ತಾಳ ಅಂತಂದೆ.
ಹ್ಞೂ.
ಆಮೇಲೆ ಇಲ್ಲ ಚಲೋ ಆಯಿತು ಬಂದಳು ಬರತ್ತಾಳು, ಆಕಿ ಮೊದಲಿಂದ ಕೆಲಸ ಮಾಡಿ ಗೊತ್ತೈತಿ, ಯಾಕೆ ಹಂಗೆ ಮಾಡಿದ್ಲು, ಹಂಗೆ ಯಾಕೆ ಬಿಟ್ಲು ಆಕಿ, ಇಷ್ಟು ಚಲೋ ಮನೆ ಹೆಂಗೆ ಬಿಟ್ಲು ಅಂತ ನಾವು ಎಲ್ಲ ಇದು ಮಾಡತ್ತಿದ್ದು. ಮತ್ತು ಬಂದ್ಲು ಚಲೋ ಆಯಿತು, ಆಕಿದೆಲ್ಲ ಚಲೋ ಆಗ್ತೈತಿ. ಈಗ ತಾನಾಗಿ ಬಂದಾಳ ಅಂದ್ರೆ ಆಕಿ ಸುಧಾರಣೆ ಆಗಿ ಬಂದಿರ್ತಾಳೆ. ಮತ್ತೆಲ್ಲ ಇದು ಮಾಡ್ಕೊಂಡು ಹೋಗ್ರಿ, ಕೆಲಸನೂ ಭಾಳ ಆಗ್ತಾವ, ಮತ್ತು ಮಾಡ್ಕೊರಿ ಎಲ್ಲ ಅಂತಂದರು. ಆಮೇಲೆ ಮತ್ತು ಇವಾಗ ಇದಕ್ಕೆ ಹಾಕ್ಯಾರಂತ ಪೊದ್ದಾರ್ ಸ್ಕೂಲ್.
ಹ್ಞೂ, ಸ್ವಲ್ಪ ಚಲೋ ಐತೆ ಸ್ಕೂಲು.
ಹ್ಞೂ, ಚಲೋ ಇದೆ ಅಂತ ಅದ ಹೇಳತ್ತಿದ್ರು.
ಹ್ಞೂ.
ಸಾಂಬ್ರಾ ಸೈಡ್ ಏನೋ ಅಲ್ಲಿದೆ ಅಂತೆ.
ಹೌದು. ಒಂದು ಎಕ್ಸಾಮ್ ಹೋಗಿದ್ರು ಅಲ್ಲಿ.
ಹಾಂ ಹಾಂ, ಅಲ್ಲಿದೆನಾ? ಸ್ವಲ್ಪ ದೂರ ಆಗ್ತದೇನೋ ಹೋಗಕ್ಕೆ ಬರೋಕೆ ಆದರೂ.
ಹ್ಞೂ, ವೀರಪ್ಪ ಹುಡುಗರು, ವೀರಪ್ಪ ಹುಡುಗರು ಹೋದ್ರಲ್ಲ ಅಲ್ಲಿ.
ಹಾಂ, ಅಲ್ಲೇ ಹೋಗ್ತಾರಾ? ಹಾಂ ಹಾಂ ಹಾಂ, ಅದೇ ಚಲೋ ಇದೆ ಅಂತ ಭಾಳ, ಮತ್ತು ಅಲ್ಲೇ ಹಾಕಿದ್ದೀವಿ ಅಂತಂದರು.
ಅಲ್ಲೇ ಹೋಗಿದ್ರು ಈಗ ಮುಗಿದಲ್ಲೇ. ಹ್ಞೂ.
ಆಯ್ತು ರೀ, ಚಲೋ ಆಯ್ತು ಅಂತಂದೆ. ಮತ್ತು ಎಲ್ಲ ಎಲ್ಲರೂ ಕೇಳಿದರು ಆರಾಮದಾರಂತ.
ಹ್ಞೂ.
ಮತ್ತು ಬಂದು ಹೋಗ್ರಿ ಅಂತಂದೆ. ಆಮೇಲೆ ಬಂದೆ ಎಕ್ಸಾಮ್ ಸಂಬಂಧ, ಎಕ್ಸಾಮ್ ಮುಗಿದ್ಮೇಲೆ ಯಾವಾಗಾದರೂ ಬಂದು ಹೋಗ್ತೇನೆ ಅಂತಂದಾರೆ.
ಹ್ಞೂ, ಚಲೋ ಭಾಳ ಭಾಳ ದಿನ ನಂತರ ಮಾತಾಡಿ.
ಹ್ಞೂ. ಹೌದೌದು, ನನಗೂ ಖುಷಿ, ನನಗೂ ನೆನಪು ಬರತ್ತಿತ್ತು, ಮಾಡಿರಲಿಲ್ಲ ಅವರು.
ಹ್ಞೂ.
ಮತ್ತು ಅವ್ರು ಮಾಡ್ತಾರಂತ ಅನ್ಕೊಳತ್ತಿದ್ದೆ, ಮತ್ತು ಫೋನ್ ಮಾಡಿದ್ರು.
ಹ್ಞೂ.
ಚಲೋ ಆಯ್ತು, ನನಗೂ ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿ.
ಸರಿ.
ಓಕೆ. ಇವತ್ತಿಂದ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಏನೇನು ಮಾಡಿದ್ದೀನಲ್ಲ ಆ ವಿಡಿಯೋ ನೋಡಿರಿ. ಹೆಂಗೆ ಅನ್ನಿಸ್ತದಲ್ಲ ನಿಮಗೆ ನೋಡಿ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರು ಮಾಡಿರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಖುಷಿಯಿಂದಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ. ಯಾರ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಜಗಳ ಅದು ಮಾಡ್ಕೋತ ಕೂಡಬೇಡ್ರಪ್ಪ. ಆರಾಮಾಗಿರಿ.